ಏಕಪದೋಕ್ತಿಯನ್ನು ಏಕಪದೋಕ್ತಿಯಿಂದ ಭಾಗಿಸುವುದು. Division of monomial by monomial. ಈಗ ನಾವು ಏಕಪದೋಕ್ತಿಯನ್ನು ಏಕಪದೋಕ್ತಿಯಿಂದ ಹೇಗೆ ಭಾಗಿಸಲಾಗುತ್ತದೆ ಎಂದು ನೋಡೋಣ. ಉದಾಹರಣೆ ಒಂದು, ಹದಿನೈದು ಪಿ ಘನ ಭಾಗಿಸು ಮೂರು ಪಿ. ಇದನ್ನು ಭಾಗಿಸಬೇಕು. ಈ ಉದಾಹರಣೆಯಲ್ಲಿ ಮೊದಲಿಗೆ ಹದಿನೈದು ಪಿ ಘನ ಭಾಜ್ಯವನ್ನು ಭಾಜಕ ಮೂರು ಪಿ ಇಂದ ಭಾಗಿಸಬೇಕು. ಇದು ಮೂರು ಗುಣಿಸು ಐದು ಗುಣಿಸು ಪಿ ಗುಣಿಸು ಪಿ ಗುಣಿಸು ಪಿ ಭಾಗಿಸು ಮೂರು ಗುಣಿಸು ಪಿ ಸಮಭಾಗಲಬ್ಧ ಐದು ಪಿ ವರ್ಗ ಅಥವಾ ಭಾಗಲಬ್ಧ ಐದು ಪಿ ವರ್ಗಕ್ಕೆ ಸಮನಾಗಿರುತ್ತದೆ. ಒಂದು ವೇಳೆ ನಮ್ಮ ಭಾಗಾಕಾರವು ಸರಿಯಿದ್ದರೆ ಮೂರು ಪಿ ಅನ್ನು ಐದು ಪಿ ವರ್ಗದಿಂದ ಗುಣಿಸಿದಾಗ ಉತ್ತರವು ಹದಿನೈದು ಪಿ ಘನ ಆಗಿರುತ್ತದೆ. ಇಲ್ಲಿ ಭಾಗಲಬ್ಧವು ಐದು ಪಿ ವರ್ಗ ಮತ್ತು ಶೇಷವು ಸೊನ್ನೆ ಆಗಿರುತ್ತದೆ. ಇದರರ್ಥ ಭಾಜ್ಯ ಡಿವಿಸಿಬಲ್ is equal to ಭಾಜಕ ಡಿವೈಸರ್ ಇಂಟು ಭಾಗಲಬ್ಧ ಕೋಶಿಯಂಟ್ ಪ್ಲಸ್ ಶೇಷ ರಿಮೈಂಡರ್. ಅಂದರೆ ಹದಿನೈದು ಪಿ ಘನವು ಮೂರು ಪಿ ಗುಣಿಸು ಐದು ಪಿ ವರ್ಗ ಪ್ಲಸ್ ಶೂನ್ಯಕ್ಕೆ ಸಮನಾಗಿರಬೇಕು. ಅಂದರೆ ಹದಿನೈದು ಪಿ ಘನವನ್ನು ಪಡೆಯಲು ನಾವು ಮೂರು ಪಿ ಅನ್ನು ಐದು ಪಿ ವರ್ಗದಿಂದ ಗುಣಿಸಬೇಕು. ಉದಾಹರಣೆ ಎರಡು, ಮೈನಸ್ ಮೂವತ್ತಾರು ಎಕ್ಸ್ನ ಘಾತ ನಾಲ್ಕನ್ನು ಮೈನಸ್ ಒಂಬತ್ತು ಎಕ್ಸ್ನಿಂದ ಭಾಗಿಸಿ. ಈ ಉದಾಹರಣೆಯಲ್ಲಿ ಮೈನಸ್ ಮೂವತ್ತಾರು ಎಕ್ಸ್ನ ಘಾತ ನಾಲ್ಕನ್ನು ಮೈನಸ್ ಒಂಬತ್ತು ಎಕ್ಸ್ ಇಂದ ಭಾಗಿಸಬೇಕು. ಮೈನಸ್ ಮೂವತ್ತಾರು ಎಕ್ಸ್ನ ಘಾತ ನಾಲ್ಕು ಭಾಗಿಸು ಮೈನಸ್ ಒಂಬತ್ತು ಎಕ್ಸ್ ಮೈನಸ್ ಒಂಬತ್ತು ಗುಣಿಸು ನಾಲ್ಕು ಗುಣಿಸು ಎಕ್ಸ್ ಗುಣಿಸು ಎಕ್ಸ್ ಗುಣಿಸು ಎಕ್ಸ್ ಗುಣಿಸು ಎಕ್ಸ್ ಭಾಗಿಸು ಮೈನಸ್ ಒಂಬತ್ತು ಗುಣಿಸು ಎಕ್ಸ್ ಮತ್ತು ಇಲ್ಲಿ ನಾಲ್ಕು ಎಕ್ಸ್ ಘನ ಭಾಗಲಬ್ಧಕ್ಕೆ ಸಮಾನವಾಗಿರುತ್ತದೆ. ಭಾಜ್ಯ ಡಿವಿಸಿಬಲ್ is equal to ಭಾಜಕ ಡಿವೈಸರ್ ಇಂಟು ಭಾಗಲಬ್ಧ ಕೋಶಿಯಂಟ್ ಪ್ಲಸ್ ಶೇಷ ರಿಮೈಂಡರ್. ಅಂದರೆ ಮೈನಸ್ ಮೂವತ್ತಾರು ಎಕ್ಸ್ನ ಘಾತ ನಾಲ್ಕು ಮೈನಸ್ ಒಂಬತ್ತು ಎಕ್ಸ್ ಗುಣಿಸು ನಾಲ್ಕು ಎಕ್ಸ್ ಘನ ಕೂಡಿಸು ಶೂನ್ಯಕ್ಕೆ ಸಮಾನವಾಗಿರಬೇಕು.
ಇದರ ಅರ್ಥವೇನೆಂದರೆ ಮೈನಸ್ ಮೂವತ್ತಾರು ಎಕ್ಸ್ನ ಘಾತ ನಾಲ್ಕನ್ನು ಪಡೆಯಲು ಮೈನಸ್ ಒಂಬತ್ತು ಎಕ್ಸ್ ಅನ್ನು ನಾಲ್ಕು ಎಕ್ಸ್ ಘನದಿಂದ ಗುಣಿಸಬೇಕು. ಉದಾಹರಣೆ ಮೂರು, ಐದು ಎಂ ವರ್ಗ ಭಾಗಿಸು ಮೈನಸ್ ಎಂ. ಈ ಉದಾಹರಣೆಯಲ್ಲಿ ಐದು ಎಂ ವರ್ಗವನ್ನು ಮೈನಸ್ ಎಂನಿಂದ ಭಾಗಿಸಬೇಕು. ಅಂದರೆ ಐದು ಎಂ ವರ್ಗವನ್ನು ಮೈನಸ್ ಎಂನಿಂದ ಭಾಗಿಸಿದಾಗ ಐದು ಗುಣಿಸು ಎಂ ಗುಣಿಸು ಎಂ ಭಾಗಿಸು ಮೈನಸ್ ಎಂ, ಅದು ಐದು ಎಂ ಭಾಗಿಸು ಮೈನಸ್ ಒನ್ ಆಗಿದ್ದು ಮೈನಸ್ ಐದು ಎಂಗೆ ಸಮಾನವಾಗಿರುತ್ತದೆ. ಭಾಜ್ಯ ಡಿವಿಸಿಬಲ್ is equal to ಭಾಜಕ divisor into ಭಾಗಲಬ್ಧ ಕೋಶಿಯಂಟ್ ಪ್ಲಸ್ ಶೇಷ ರಿಮೈಂಡರ್. ಅಂದರೆ ಐದು ಎಂ ವರ್ಗವು ಮೈನಸ್ ಎಂ ಗುಣಿಸು ಮೈನಸ್ ಐದು ಎಂ ಕೂಡಿಸು ಶೂನ್ಯಕ್ಕೆ ಸಮನಾಗಿರಬೇಕು ಎಂದು ನಮಗೆ ತಿಳಿದಿದೆ. ಅಂದರೆ ಐದು ಎಂ ವರ್ಗವಾಗಲು ಮೈನಸ್ ಐದು ಎಂ ಅನ್ನು ಮೈನಸ್ ಎಂ ನಿಂದ ಗುಣಿಸಬೇಕು. ಉದಾಹರಣೆ ನಾಲ್ಕು, ಮೈನಸ್ ಇಪ್ಪತ್ತು ವೈನ ಘಾತ ಐದು ಭಾಗಿಸು ಎರಡು ವೈ ಘನ. ಈ ಉದಾಹರಣೆಯಲ್ಲಿ ಮೈನಸ್ ಇಪ್ಪತ್ತು ವೈನ ಘಾತ ಐದನ್ನು ಎರಡು ವೈ ಘನದಿಂದ ಭಾಗಿಸಬೇಕು. ಮೈನಸ್ ಇಪ್ಪತ್ತು ವೈನ ಘಾತ ಐದು ಭಾಗಿಸು ಎರಡು ವೈ ಘನವು ಮೈನಸ್ ಹತ್ತು ಗುಣಿಸು ಎರಡು ಗುಣಿಸು ವೈ ಗುಣಿಸು ವೈ ಗುಣಿಸು ವೈ ಗುಣಿಸು ವೈ ಗುಣಿಸು ವೈ ಭಾಗಿಸು ಎರಡು ಗುಣಿಸು ವೈ ಗುಣಿಸು ವೈ ಗುಣಿಸು ವೈ ಮೈನಸ್ ಹತ್ತು ವೈ ವರ್ಗಕ್ಕೆ ಸಮಾನವಾಗಿರುತ್ತದೆ. ಭಾಜ್ಯ ಡಿವಿಸಿಬಲ್ is equal to ಭಾಜಕ divisor into ಭಾಗಲಬ್ಧ ಕೋಶಿಯಂಟ್ ಪ್ಲಸ್ ಶೇಷ ರಿಮೈಂಡರ್. ಅಂದರೆ ಇಪ್ಪತ್ತು ವೈನ ಘಾತ ಐದು ಎರಡು ವೈ ಘನ ಗುಣಿಸು ಮೈನಸ್ ಹತ್ತು ವೈ ವರ್ಗ ಮತ್ತು ಶೂನ್ಯಕ್ಕೆ ಸಮನಾಗಿರಬೇಕು. ಅಂದರೆ ನಾವು ಇಪ್ಪತ್ತು ವೈರ ಘಾತ ಐದು ಪಡೆಯಲು ಎರಡು ವೈ ಘನವನ್ನು ಮೈನಸ್ ಹತ್ತು ವೈ ವರ್ಗದಿಂದ ಗುಣಿಸಬೇಕು.